ನಮ್ಮಲ್ಲಿರೋ ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ, ಖಾಸಗಿ ಕಾಲೇಜುಗಳಲ್ಲಿ ಸೀಟು ಫಿಲ್ ಆಗ್ತಾ ಇದೆಯಾ? ಕಳೆದ ಒಂದು 5-6 ವರ್ಷದಿಂದ ಬಹಳ ತೀವ್ರತರವಾದ ಕುಸಿತವನ್ನು ಕಾಣ್ತಾ ಇದ್ದೇವೆ ಅಡ್ಮಿಷನಲ್ಲಿ. ಅದರಲ್ಲೂ ಆರ್ಟ್ಸ್ ಸಬ್ಜೆಕ್ಟ್ಗಳಿಗೆ ತೀವ್ರವಾದ ಕುಸಿತ, ಡಿಕ್ಲೈನ್ ಆಗ್ತಾ ಇದೆ. ಕಳೆದ 7-8 ವರ್ಷಗಳ ನಾವು ಲೆಕ್ಕಾಚಾರವನ್ನು ಗಮನಿಸಿದ್ರೆ, 2016-17ರಲ್ಲಿ ಕರ್ನಾಟಕವನ್ನು ಗಮನಿಸಿದ್ರೆ ಒಟ್ಟು ಬಜೆಟ್ಟಿನ 6% ಪಾಲು ಹೈಯರ್ ಎಜುಕೇಷನ್ಗೆ ಕೊಟ್ಟಿದ್ರು. ಈ ವರ್ಷ ಮೊನ್ನೆ ನಮ್ಮ ಮುಖ್ಯಮಂತ್ರಿಯವರು ಮಂಡಿಸಿದ ಬಜೆಟ್ನಲ್ಲಿ ಉನ್ನತ ಶಿಕ್ಷಣಕ್ಕೆ ಕೊಟ್ಟಿರೋ ದುಡ್ಡು 1.76%. ಅಂದರೆ 100 ರೂಪಾಯಿ ಇದ್ದರೆ 1 ರೂಪಾಯಿ, 1.75 ರೂಪಾಯಿ ತಗೊಳ್ಳಿ ಉನ್ನತ ಶಿಕ್ಷಣಕ್ಕೆ. ಎಲ್ಲಿಗೆ ಸಾಕಾಗುತ್ತೆ ಇದು? ಒಂದಷ್ಟು ಮಂದಿ ಹೇಳ್ತಾರೆ ಯೂನಿವರ್ಸಿಟಿ ಅನ್ನೋದು ಬಹಳ ದೊಡ್ಡ ಕಲ್ಪನೆ, ಅಲ್ಲಿ ಜ್ಞಾನ ಸೃಷ್ಟಿ ಆಗಬೇಕು, ನಾವು ಜ್ಞಾನ ಸೃಷ್ಟಿ ಮಾಡಬೇಕು, ಅದನ್ನು ಲೈಬ್ರರಿಯಲ್ಲಿ ಕೂಡಿ ಹಾಕಬೇಕು. ಇದು ಒಂದು ಬಗೆಯ ವಾದ, ಜ್ಞಾನ ಸೃಷ್ಟಿ. ಇದು ಸರಿಯೇ, ಯೂನಿವರ್ಸಿಟಿ ಇರೋದು ಜ್ಞಾನದ ಸೃಷ್ಟಿಗಾಗಿ. ಒಂದು ಹೊಸ ಥರದ ಯೋಚನೆ ಅಂತ ಹೇಳಿದರೆ ಬರೀ ಯೋಜನೆ ನಿಮ್ಮ ಜ್ಞಾನ ಸೃಷ್ಟಿ ಮಾಡಿ ಅದಕ್ಕೆ ಗಟ್ಟಿ ಬೈಂಡ್ ಹಾಕಿ ಲೈಬ್ರರಿಯಲ್ಲಿ ಇಟ್ಟು ಬೀಗ ಹಾಕಿ ಯಾರಿಗೂ ಸಿಗದ ಹಾಗೆ ಮಾಡೋ ಬದಲು ಜನಗಳಿಗೆ ಉದ್ಯೋಗ ಕೊಡೋ ಕೆಲಸವನ್ನಾದರೂ ಮಾಡಿ, ಹುಡುಗರಿಗೆ ಸ್ಕಿಲ್ಲನ್ನು ಕಲಿಸಿ, ಎಂಪ್ಲಾಯಬಿಲಿಟಿಯನ್ನು ಬೆಳೆಸಿ, ಉನ್ನತ ಶಿಕ್ಷಣದ ವಿಷಯವಾಗಿ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ. ಹೇಗಿದೆ ಕಾಲೇಜು ವಿಶ್ವವಿದ್ಯಾನಿಲಯದ ಶಿಕ್ಷಣ ವ್ಯವಸ್ಥೆ, ಏನಲ್ಲಿನ ಸವಾಲುಗಳು ಮತ್ತು ನಾವೇನು ಮಾಡಬಹುದು ಅನ್ನೋದ್ರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಕೆಲವು ವಿಚಾರಗಳನ್ನಷ್ಟೇ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಒಂದು ಸಣ್ಣ ನಮ್ಮ ಗಮನಕ್ಕಾಗಿ ಅಷ್ಟೇ, ಹೇಗಿದೆ ನಮ್ಮ ಒಟ್ಟು ನಮ್ಮ ಡೆಮೋಗ್ರಫಿ ನೋಡಿದ್ರೆ ಭಾರತದ್ದು ಮತ್ತು ಕರ್ನಾಟಕದ್ದು ಒಟ್ಟು ಇಡೀ ದೇಶದಲ್ಲಿ ಇವತ್ತು 1113 ಯೂನಿವರ್ಸಿಟಿಗಳಿವೆ. ಸುಮ್ಮನೆ ನಮ್ಮ ಒಂದು ಗಮನಕ್ಕಾಗಿ ಅಷ್ಟೇ, ನಾವೇನೋ ಬಹಳ ಯಾವ ಲೆವೆಲಲ್ಲಿ ಇದ್ದೇವೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ ಅಂತ. ಜಗತ್ತಿನ ಶ್ರೇಷ್ಠ 100 ವಿಶ್ವವಿದ್ಯಾನಿಲಯಗಳ ಪೈಕಿ ನಮ್ಮ ಒಂದು ಯೂನಿವರ್ಸಿಟಿ ಕೂಡ ಬರ್ತಾ ಇಲ್ಲ ಅಂತ ಒಂದು ಕೊರಗಿದೆ ನಮಗೆ. ಈ ಕೊರಗು ಸಹಜವಾದದ್ದು, ಯಾಕಂದರೆ ನಾವು 1113 ಯೂನಿವರ್ಸಿಟಿ, 114 ಆಗಿದೆ ಈಗ. ನಾನು ಅಧಿಕೃತ ವರದಿಯನ್ನು ಉಲ್ಲೇಖಿಸಿದಾಗ 1113. ಕರ್ನಾಟಕದಲ್ಲಿ 82 ಯೂನಿವರ್ಸಿಟಿ ಇದೆ. ಇದರಲ್ಲಿ ಎಲ್ಲ ಸೇರಿದೆ. ಅಂದರೆ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಕರ್ನಾಟಕಕ್ಕೆ ಬಂದರೆ ಒಂದು ಸೆಂಟ್ರಲ್ ಯೂನಿವರ್ಸಿಟಿ, 42 ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಒಳಪಟ್ಟ ವಿಶ್ವವಿದ್ಯಾನಿಲಯಗಳು, 14 ಡೀಮ್ಡ್ ಟು ಬಿ ಯೂನಿವರ್ಸಿಟಿಗಳು, 25 ಪ್ರೈವೇಟ್ ಯೂನಿವರ್ಸಿಟಿಗಳು. ಇದು ಕರ್ನಾಟಕದ ಪರಿಸ್ಥಿತಿ. ಆದರೆ 56 ಸೆಂಟ್ರಲ್ ಯೂನಿವರ್ಸಿಟಿಗಳು ಇಡೀ ದೇಶದಲ್ಲಿ, 478 ಸ್ಟೇಟ್ ಯೂನಿವರ್ಸಿಟಿಗಳು, 124 ಡೀಮ್ಡ್ ಟು ಬಿ ಯೂನಿವರ್ಸಿಟಿಗಳು, 455 ಹೆಚ್ಚು ಕಮ್ಮಿ 500 ಪ್ರೈವೇಟ್ ಯೂನಿವರ್ಸಿಟಿಗಳು. ಈ ಚಿತ್ರಣ ನಮ್ಮ ಸಮಸ್ಯೆಗಳನ್ನು, ಸವಾಲುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ಮುಖ್ಯ ಅಂತ ಅನಿಸುತ್ತೆ. ಈಗಾಗಲೇ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಬಗ್ಗೆ ಶಹಾಪುರ್ ಅವರು ಹೇಳಿದರು, ಪ್ರಸ್ತಾಪ ಮಾಡಿದ್ರು. 30 ಚಿಲ್ಲರೆ ಅಂತೆಲ್ಲ ಹೇಳ್ತೀವಿ, ಅಷ್ಟಿಲ್ಲ ಅಂತ. ನಿಜ ಅದು 27 ಲೇಟೆಸ್ಟ್ ವರದಿಯನ್ನು ಗಮನಿಸಿದೆ ನಾನು. 27% GER ಇದೆ. ಅಂದರೆ ಪದವಿ ಪೂರ್ವ ಶಿಕ್ಷಣ, ಕಾಲೇಜು ಶಿಕ್ಷಣ ಮುಗಿಸಿ ಉನ್ನತ ಶಿಕ್ಷಣಕ್ಕೆ ಹೋಗುವವರ ಪ್ರಮಾಣ 27% ಮಾತ್ರ ಇದೆ. ಇದು ಇಡೀ ಭಾರತಕ್ಕೆ ಸಂಬಂಧಪಟ್ಟಿದ್ದು. ಕರ್ನಾಟಕದ GER ಸ್ವಲ್ಪ ಜಾಸ್ತಿ ಇದೆ ಇಡೀ ಭಾರತಕ್ಕೆ ಹೋಲಿಸಿದ್ರೆ ಅಂತ. ಇದು ಹೆಚ್ಚಾಗ್ತಾ ಇದೆ, ಇದೊಂದು ಗಮನಾರ್ಹವಾದ ವಿಷಯ, ಹೆಚ್ಚಾಗ್ತಾ ಇದೆ ಕೆಲವು ವರ್ಷಗಳಿಂದ ನೋಡಿದ್ರೆ. ಯಾಕೆಂದರೆ ಸುಮಾರು ಒಂದು 7-8 ವರ್ಷಗಳ ಹಿಂದಿನ ಲೆಕ್ಕ ಗಮನಿಸಿದರೆ ಸುಮಾರು 11-12% ಹೆಚ್ಚಾಗಿದೆ ಈ GR ಅಲ್ಲಿ. ಇದೊಂದು ಆಶಾದಾಯಕ ವಿಷಯವೇ, ಆದರೂ ಕೂಡ ಇದು ಸಾಲದು ಅಂತ ಅದನ್ನು ಅವರು ಪ್ರಸ್ತಾಪಿಸಿದರು. ರಾಷ್ಟ್ರೀಯ ಶಿಕ್ಷಣ ನೀತಿ ಪ್ರಕಾರ 50%ಕ್ಕೆ ತಲುಪುವ ಗುರಿ ಇದೆ, 2035ರ ಹೊತ್ತಿಗೆ 50 ಆಗಬೇಕು ಅನ್ನೋ ಉದ್ದೇಶ ಇದೆ ಅಂತ. ಈ ಸ್ಪೀಡಿನಲ್ಲಿ ಸಾಲದದು, ಆಗಲಿಕ್ಕಿಲ್ಲ ಅಂತ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ ಅನ್ನೋದನ್ನು ಗಮನಿಸಬೇಕು. ಒಂದು ಬಹಳ ಮುಖ್ಯವಾದದ್ದು ಅಂದರೆ ಈ ಸಂಖ್ಯೆ ಕಡಿಮೆ ಅಂತ. ನಾವೀಗ ಏನು ಸಾವಿರದ ಚಿಲ್ಲರೆ ಯೂನಿವರ್ಸಿಟಿಗಳಿದ್ದರೂ ಕೂಡ ಇದು ಸಾಲದು ನಮ್ಮ ದೇಶದ ಒಟ್ಟಾರೆ ಜನಸಂಖ್ಯೆಗೆ. ಕಾಲೇಜು ಶಿಕ್ಷಣಕ್ಕೆ ಹೋಗ್ತಾ ಇರೋ ಯುವಕರ ಅಥವಾ ಯೂನಿವರ್ಸಿಟಿಗೆ ಹೋಗಬೇಕಾಗಿರೋ ಯುವಕರ ಸಂಖ್ಯೆಯನ್ನು ಗಮನಿಸಿದರೆ ಇದು ಬಹಳ ಕಡಿಮೆ ಆಯಿತು ಅಂತ. ಆಮೇಲೆ ಇರೋ ಸಾಕಷ್ಟು ಆರ್ಥಿಕ ಸಮಸ್ಯೆಗಳು, ಯಾಕೆ ಹೋಗ್ತಾ ಇಲ್ಲ ಅಂತ. ಇಷ್ಟು ಯೂನಿವರ್ಸಿಟಿಗಳಲ್ಲೂ ಸೀಟ್ ಫಿಲ್ ಆಗ್ತಾ ಇದೆಯಾ? ನಮ್ಮಲ್ಲಿರೋ ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ, ಖಾಸಗಿ ಕಾಲೇಜುಗಳಲ್ಲಿ ಸೀಟ್ ಫಿಲ್ ಆಗ್ತಾ ಇದೆಯಾ? ಕಳೆದ ಒಂದು 5-6 ವರ್ಷದಿಂದ ಬಹಳ ತೀವ್ರತರವಾದ ಕುಸಿತವನ್ನು ಕಾಣ್ತಾ ಇದ್ದೇವೆ ಅಡ್ಮಿಷನಲ್ಲಿ. ಅದರಲ್ಲೂ ಆರ್ಟ್ಸ್ ಸಬ್ಜೆಕ್ಟ್ಗಳಿಗೆ ನೀವೆಲ್ಲ ಗಮನಿಸಿದ್ದೀರಾ, ಅದರಲ್ಲೂ ಆರ್ಟ್ಸ್ ಸಬ್ಜೆಕ್ಟ್ಗಳಿಗೆ ತೀವ್ರವಾದ ಕುಸಿತ, ಡಿಕ್ಲೈನ್ ಆಗ್ತಾ ಇದೆ. BA ಯಾರಿಗೆ ಬೇಕು, ಆರ್ಟ್ಸ್ ಯಾರಿಗೆ ಬೇಕು, BSc ಯಾರಿಗೆ ಬೇಕು? ಒಂದು ಥರದ ಈ ಜಾತ್ರೆ ಕಡೆಗೆ ಓಟದ ಹಾಗೆ BCom ಕಡೆಗೆ ಓಡೋದು. ಡಿಗ್ರಿಗೆ ಬಂದರೆ BCom BBM ಇದ್ದರೂ ಆದೀತು, ಇಲ್ದಿದ್ರೂ ಆದೀತು ಅನ್ನೋ ಲೆವೆಲ್ಗೆ. ಎಲ್ರಿಗೂ BCom ಬೇಕು. ಒಂದು ಕಾಲಕ್ಕೆ BSc ಬೇಕು ಅಂತಿತ್ತು, ಈಗ ಅದು ಹೋಯ್ತು, BCom ಬೇಕು ಅಂತ. ಹಾಗಾದರೆ ಏನು ಸಮಸ್ಯೆ ಇದು? ಇದರ ಬಗ್ಗೆ ನಾವು ಯೋಚನೆ ಮಾಡಿ ಯಾಕೆ ಹೀಗಾಗ್ತಾ ಇದೆ? ಸಾಕಷ್ಟು ಸಮಸ್ಯೆಗಳು ಇರಬಹುದು. ನಾವೀಗ ಟೆಕ್ನಿಕಲ್ ಎಜುಕೇಷನ್ಗೆ ಹೋಗೋಣ, ಅದು ಕೇವಲ ಇಂಜಿನಿಯರಿಂಗ್ ಮೆಡಿಕಲ್ ಅಷ್ಟೇ ಅಲ್ಲ, ಡಿಪ್ಲೊಮಕ್ಕೆ ಹೋಗಿ ಸಂತೋಷ ಸಾಕದು, ಒಳ್ಳೆ ಉದ್ಯೋಗ ಸಿಗುತ್ತೆ. PUC ಮುಗಿದ ತಕ್ಷಣ ಒಳ್ಳೆ ಉದ್ಯೋಗ ಸಿಗುತ್ತೆ. ಈ ಥರ ಯೋಚನೆ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿರಬಹುದಾ ಅನ್ನೋದು. ಆಮೇಲೆ ಇದರಲ್ಲಿ ತುಂಬ ಡಿಸ್ಪ್ಯಾರಿಟಿ ಇದೆ ಅನ್ನೋದನ್ನು ಗಮನಿಸಬೇಕು. ಈಗ ಕೇರಳಕ್ಕೆ ಬಂದರೆ ಉನ್ನತ ಶಿಕ್ಷಣದಲ್ಲಿ ಬಹಳ, ಅಂದರೆ ಉನ್ನತ ಶಿಕ್ಷಣದ ಅಲ್ಲಿ ಕಾಲೇಜುಗಳ ಸಂಖ್ಯೆ ಆಗಿರು GR ಅನ್ನು ಗಮನಿಸಿದರೆ ಕೇರಳ ತುಂಬ ಟಾಪಲ್ಲಿದೆ, ಕರ್ನಾಟಕ ತಕ್ಕ ಮಟ್ಟಿಗೆ ಚೆನ್ನಾಗೇ ಇದೆ. ಉತ್ತರದ ಕಡೆಗೆ ಹೋದರೆ ಉತ್ತರ ಪ್ರದೇಶ, ಬಿಹಾರ ಕೆಳಗಡೆ ಇದೆ, ತುಂಬ ಕೆಳಗಡೆ ಇದೆ ಉನ್ನತ ಶಿಕ್ಷಣಕ್ಕೆ ಹೋಗೋ ಯುವಕರ ಸಂಖ್ಯೆಯಲ್ಲಿ. ಈ ಡಿಸ್ಪ್ಯಾರಿಟಿ ಕೂಡ ಗಮನಿಸಬೇಕು ನಾವು, ಅಂದರೆ ಒಟ್ಟಾರೆ ಭಾರತವನ್ನು ಗಮನಿಸಿದಾಗ. ಇನ್ನು ಬಹಳ ಮುಖ್ಯವಾದ್ದು ಮೂಲಭೂತ ಸೌಕರ್ಯಗಳ ಕೊರತೆ ಮತ್ತು ಹಣಕಾಸಿನ ಕೊರತೆ. ಇತ್ತೀಚೆಗೆ ಬಹಳ ಚರ್ಚೆ ಆಗ್ತಾ ಇದೆ ಇದರ ಬಗ್ಗೆ. ವಿಶ್ವವಿದ್ಯಾನಿಲಯಗಳಿಗೆ ಹಣ ಇಲ್ಲ, ಕಾಲೇಜುಗಳಿಗೆ ಹಣ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ ಅಂತ. ಇದ್ದಕ್ಕಿದ್ದ ಹಾಗೆ ನಾವು 7-8 ಹೊಸ ವಿಶ್ವವಿದ್ಯಾನಿಲಯಗಳನ್ನು ಘೋಷಣೆ ಮಾಡ್ತೀವಿ. ವಿಶ್ವವಿದ್ಯಾನಿಲಯ ಎಲ್ಲಿದೆ ಅಂದರೆ ಬೋರ್ಡ್ ಹುಡುಕಬೇಕು, ವಿಶ್ವವಿದ್ಯಾನಿಲಯ ಎಲ್ಲಿದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ. ವಿಶ್ವವಿದ್ಯಾನಿಲಯ ಎಲ್ಲಿದೆ ಅಂದರೆ ಜಾಗ ಗೊತ್ತಿಲ್ಲ, ಕ್ಯಾಂಪಸ್ ಇಲ್ಲ, ತರಗತಿ ಕೊಠಡಿಗಳು ಎಲ್ಲಿವೆ ಗೊತ್ತಿಲ್ಲ. ಆಮೇಲೆ ಅವುಗಳ ಪೀಠೋಪಕರಣಗಳು, ಪಾಠೋಪಕರಣಗಳೆಲ್ಲ ಆಮೇಲೆ ನೋಡೋಣ. ಬೋಧಕರು ಎಲ್ಲಿದ್ದಾರೆ, ಬೋಧಕರ ಅಪಾಯಿಂಟ್ಮೆಂಟ್ ಆಗಬೇಕು. ಮತ್ತು ಯೂನಿವರ್ಸಿಟಿ ಎಲ್ಲಿದೆ? ಯೂನಿವರ್ಸಿಟಿ ಎಲ್ಲ ವರ್ಚುವಲ್ ಯೂನಿವರ್ಸಿಟಿ. ವರ್ಚುವಲ್, ನಮಗೆ ಕೊರೋನಾ ಬಂದ ಮೇಲೆ ಇದೊಂದು ಹೊಸ ಸಾಧ್ಯತೆ ಗೊತ್ತಾಗಿದೆ, ವರ್ಚುವಲ್ ಅಂತ. ಎಲ್ಲಿಂದ? ಗಾಳಿಯಲ್ಲಿದೆ ಯೂನಿವರ್ಸಿಟಿ ಅಂತ. ಕರ್ನಾಟಕದ ಇತ್ತೀಚಿನ ಎಲ್ಲ 7 ಯೂನಿವರ್ಸಿಟಿಗಳ ಕತೆ ಹೀಗೆ ಆಗಿದೆ. ಯಾವುದೋ ಹಳೆ ಕಟ್ಟಡಗಳಲ್ಲಿ ಅವುಗಳಿಗೊಂದು ಆಫೀಸ್ ಅಂತ ಮಾಡಿದ್ದಾರೆ. ಅಲ್ಲಿನ ಕ್ಲಾಸ್ ರೂಮ್ಗಳನ್ನು ಅಥವಾ ಅಲ್ಲಿರೋ ಸೌಲಭ್ಯಗಳನ್ನು ಬಳಸ್ಕೊಂಡು ಆ ಯೂನಿವರ್ಸಿಟಿಗಳು ಏನೋ ಕೆಲಸ ಶುರು ಮಾಡಿದ್ರು. ಇಡೀ ವರ್ಷಕ್ಕೆ 2 ಕೋಟಿ ಕೊಟ್ಟಿದ್ದಾರಂತೆ. ನಮ್ಮ ಯೂನಿವರ್ಸಿಟಿಲಿ ಒಂದು ತಿಂಗಳು ಸಂಬಳ ಕೊಡೋದಕ್ಕೆ 2 ಕೋಟಿ ಸಾಕಾಗೋದಿಲ್ಲ ಅಲ್ಲಿರೋ ಸ್ಟಾಫ್ಗಳಿಗೆ. ಹಾಗಾದರೆ 2 ಕೋಟಿಯಲ್ಲಿ ಒಂದು ಯೂನಿವರ್ಸಿಟಿ ಇಡೀ ವರ್ಷ ನಡೆಸೋದಕ್ಕಾಗತ್ತಾ? ಯಾವುದಕ್ಕೆ ಆ ದುಡ್ಡು ಏನಕ್ಕಿರೋದು?
ಹಾಗಾದರೆ ಈ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ನೀಗಿಸೋದು ಹೇಗೆ? ಈ ಬಜೆಟ್ ಕಡಿಮೆ ಆಗ್ತಾ ಇದೆ ಅಂತ ಕಳೆದ 7-8 ವರ್ಷಗಳ ನಾವು ಲೆಕ್ಕಾಚಾರವನ್ನು ಗಮನಿಸಿದರೆ, 2016-17ರಲ್ಲಿ ಕರ್ನಾಟಕವನ್ನು ಗಮನಿಸಿದರೆ ಒಟ್ಟು ಬಜೆಟ್ಟಿನ 6% ಪಾಲು ಹೈಯರ್ ಎಜುಕೇಷನ್ಗೆ ಕೊಟ್ಟಿದ್ರು. ಒಟ್ಟು ಬಜೆಟ್ನ 6% ಅಂದರೆ ಬಹಳ ಸಣ್ಣದೇ ಅದು, 100ರಲ್ಲಿ 6 ರೂಪಾಯಿ ಶಿಕ್ಷಣಕ್ಕೆ, ಉನ್ನತ ಶಿಕ್ಷಣಕ್ಕೆ ಕೊಟ್ಟಿದ್ರು. ಈ ವರ್ಷ ಮೊನ್ನೆ ನಮ್ಮ ಮುಖ್ಯಮಂತ್ರಿಯವರು ಮಂಡಿಸಿದ ಬಜೆಟ್ನಲ್ಲಿ ಉನ್ನತ ಶಿಕ್ಷಣಕ್ಕೆ ಕೊಟ್ಟಿರೋ ದುಡ್ಡು 1.76%. ಅಂದರೆ 100 ರೂಪಾಯಿ ಇದ್ದರೆ 1 ರೂಪಾಯಿ, 1.75 ರೂಪಾಯಿ ತಗೊಳ್ಳಿ ಉನ್ನತ ಶಿಕ್ಷಣಕ್ಕೆ. ಎಲ್ಲಿಗೆ ಸಾಕಾಗುತ್ತೆ ಇದು? ನಮ್ಮ ಸ್ಟೇಟ್ ಯೂನಿವರ್ಸಿಟಿಗಳೇ 42 ಇವೆ, ಸುಮಾರು ಸಾವಿರಾರು ಕಾಲೇಜುಗಳು, ಇವುಗಳಿಗೆಲ್ಲ ಎಲ್ಲಿ ಸಾಕಾಗುತ್ತೆ ಈ ದುಡ್ಡು ಅಂತ? 1.76%. 2022-23ರಲ್ಲಿ ಇದು 3.5% ಇತ್ತು ಕಳೆದ ಸರ್ಕಾರ ಇದ್ದಾಗ. ಅಂದರೆ ಕಡಿಮೆ ಆಗ್ತಾ ಬಂದಿದೆ, ಎಲ್ಲ ಸರ್ಕಾರಗಳಲ್ಲಿ ಇದು ಕಡಿಮೆ ಆಗ್ತಾ ಬಂದಿದೆ ವರ್ಷದಿಂದ ವರ್ಷಕ್ಕೆ ಉನ್ನತ ಶಿಕ್ಷಣಕ್ಕೆ ಇಟ್ಟಿರೋ ದುಡ್ಡು. ಈ ವರ್ಷ ಅದು 1%ಗೆ ಬಂತು. ಈ ದುಡ್ಡು ಇಟ್ಕೊಂಡು ಏನು ಮಾಡಬೇಕು ಹಾಗಾದರೆ? ಯೂನಿವರ್ಸಿಟಿಗಳಿಗೆ ಕೊಡೋ ದುಡ್ಡಲ್ಲಿ ಇವರು 100 ಕೇಳಿದರೆ ಒಂದೇ ಸಿಗ್ತಿರೋದು. ಇವರು ಅದರಲ್ಲಿ ಸಂಬಳ ಕೊಡಬೇಕಾ, ಕಟ್ಟಡ ಕಟ್ಟಬೇಕಾ, ಸಂಶೋಧನೆ ಮಾಡಬೇಕಾ, ಅಥವಾ ಬೇರೆ ಏನು ಕೆಲಸಗಳನ್ನು ಮಾಡಬೇಕು? ಇದು ಬಹಳ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇರುವಂಥದ್ದು. ಎಲ್ಲ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಕ್ಲಾಸ್ ರೂಮ್ ಇಲ್ಲ, ಹೊಸ ಹೊಸ ಡಿಪಾರ್ಟ್ಮೆಂಟ್ಗಳು ಬರುತ್ತೆ, ಹೊಸ ಯೂನಿವರ್ಸಿಟಿಗಳು ಸ್ಥಾಪನೆ ಆಗುತ್ತೆ, ಹೊಸ ಡಿಪಾರ್ಟ್ಮೆಂಟ್ಗಳನ್ನು ಘೋಷಣೆ ಮಾಡ್ತಾರೆ. ಅವುಗಳಿಗೆ ತರಗತಿಯಲ್ಲಿ ನಡೆಸಬೇಕು, ತರಗತಿ ಕೊಠಡಿ ಇದೆಯಾ? ಅಧ್ಯಾಪಕರಿದ್ದಾರಾ? ಯೂನಿವರ್ಸಿಟಿ ವಿಷಯ ಬಿಡಿ, ಬರೀ ಕರ್ನಾಟಕದಲ್ಲಿ ಇವತ್ತು ಅಫಿಲಿಯೇಟೆಡ್ ಕಾಲೇಜುಗಳಲ್ಲಿ 3,500 ಪೋಸ್ಟ್ಗಳಿವೆ ಅಂತ ಇಟ್ಕೊಂಡ್ರೆ 1942, ಹೆಚ್ಚು ಕಮ್ಮಿ 2000ದಷ್ಟು ಮೂರನೇ ಎರಡು ಪಾಲು ಪೋಸ್ಟ್ಗಳು ಖಾಲಿ ಇವೆ, ಅಪಾಯಿಂಟ್ಮೆಂಟ್ ಆಗಿಲ್ಲ. ಕಳೆದ 9-10 ವರ್ಷ 2009ರಿಂದಲೇ, ಎಕ್ಸೆಪ್ಟ್ ತುಮಕೂರು ಯೂನಿವರ್ಸಿಟಿ, ನಾನು 2010ರಲ್ಲಿ ಬಂದವನು, ಮತ್ತು ಕೆಲವು ಯೂನಿವರ್ಸಿಟಿಗಳಾದ ಬೆರಳೆಣಿಕೆ ಅಪಾಯಿಂಟ್ಮೆಂಟ್ ಬಿಟ್ಟರೆ ಎಲ್ಲೂ ಪೋಸ್ಟ್ಗಳೇ ಫಿಲ್ ಆಗ್ತಾ ಇಲ್ಲ. ನಾನೇ ಓದಿದ, ಬೇರೆ ಹೊಸ ನಾವು ಉದಾಹರಣೆ ಹುಡ್ಕೊಂಡು ಹೋಗಬೇಕಾಗಿಲ್ಲ, ನಾನೇ ಓದಿದ ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ನಲ್ಲಿ 6 ಮಂದಿ ಪ್ರೊಫೆಸರ್ಗಳಿದ್ದರು, ಇವತ್ತು ಒಬ್ಬರು ಮಾತ್ರ ಇರೋದು, ಉಳಿದವೆಲ್ಲ ಖಾಲಿ. 25-30 ಜನ ಅಡ್ಮಿಷನ್ ಆಗ್ತಾ ಇದ್ರು ಒಂದು ವರ್ಷ ನಮ್ಮ ಕೋರ್ಸಿಗೆ, 3, 2, 3ಕ್ಕೆ ಬಂದಿದೆ. ಯಾಕೆಂದರೆ ಟೀಚರ್ಸ್ ಇಲ್ಲ, ಯಾಕಾಗಿ ಅಡ್ಮಿಷನ್ ಆಗಬೇಕು ಆ ಯೂನಿವರ್ಸಿಟಿಗೆ ಅಂತ. ಸೊ ದುಡ್ಡಿಲ್ಲ, ಹಣಕಾಸಿನ ಕೊರತೆ, ಮೂಲಭೂತ ಸೌಕರ್ಯಗಳ ಕೊರತೆ, ಪಾಠ ಮಾಡೋರು ಇಲ್ಲ. ಪರಿಸ್ಥಿತಿ ಹೀಗಾಗ್ತಾ ಹೋದರೆ ಇದು ಮುಂದೊಂದು ದಿವಸ ಎಲ್ಲಿಗೆ ತಲುಪಬಹುದು ಈ ವ್ಯವಸ್ಥೆ? ಆಮೇಲೆ ಬೋಧನೆ ಮತ್ತು ಸಂಶೋಧನೆಯ ಗುಣಮಟ್ಟದ ವಿಷಯಕ್ಕೆ ಬಂದರೆ ಹೇಗಿದೆ? ಆಶಾವಾದದ ಏನಾದರೂ ಪರಿಸ್ಥಿತಿ ಕಾಣ್ತಾ ಇದೆಯಾ? ನಾವು ತೀರಾ ಅದನ್ನು ಬಹಳ ತೀರಾ ಸೈಡ್ ಲೈನ್ ಮಾಡೋದು ಅಥವಾ ಲೋ ಲೈಟಲ್ಲಿ ನೋಡೋದು ಅಂತಲ್ಲ. ಒಳ್ಳೆ ವಿದ್ವಾಂಸರಿದ್ದಾರೆ ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ ಒಳ್ಳೆ ಅಧ್ಯಾಪಕರಿದ್ದಾರೆ. ನಾವು ಅದನ್ನು ತೀರಾ ಅವಗಣಿಸಬಾರ್ದು ಅಥವಾ ಅಸಡ್ಡೆ ಮಾಡಬಾರ್ದು, ಏನೂ ಇಲ್ಲ ಅಂತ ಇದ್ದಾರೆ. ಆದರೆ ಮೇಲ್ನೋಟಕ್ಕೆ ಸಮಾಜದಲ್ಲಿ ಯಾವ ಅಭಿಪ್ರಾಯ ಇದೆ ಯೂನಿವರ್ಸಿಟಿಗಳ ಬಗ್ಗೆ, ಕಾಲೇಜುಗಳ ಬಗ್ಗೆ ಯಾವ ಅಭಿಪ್ರಾಯ ಇದೆ ಅಂತ ನೋಡಿದರೆ ನಮಗೊಂದು ಸಣ್ಣ ನೆಗೆಟಿವ್ ಅಂಶ ಕಾಣುತ್ತೆ.
ವಿಶ್ವವಿದ್ಯಾನಿಲಯಗಳಲ್ಲಿ ತುಂಬಿ ಹೋಗಿರುವಂಥ ಜಾತಿ ರಾಜಕಾರಣ, ಗುಂಪುಗಾರಿಕೆ, ಸಂಶೋಧನೆಯ ಬಗೆಗಿರುವಂಥ ಒಂದು ವಿಶೇಷವಾದ ಅಸಡ್ಡೆ. ಯಾರಾದರೂ ಒಬ್ಬರು ಅಧ್ಯಾಪಕರನ್ನು ಮಾರ್ಗ ಮಧ್ಯೆ ನಿಲ್ಲಿಸಿ ನೀನು ಇತ್ತೀಚೆಗೆ ಓದಿರೋ ಹೊಸ ಪುಸ್ತಕ ಯಾವುದು ಅಂತ ಹೇಳು ಅಂತ ಕೇಳಿ, ಕುತ್ತಿಗೆ ಹಿಡಿದು ಪಟ್ಟಿ ಹಿಡಿದು, ನೀವು ಇತ್ತೀಚೆಗೆ ಓದಿರೋ ಪೂರ್ತಿಯಾಗಿ ಓದಿರೋ ಹೊಸ ಪುಸ್ತಕ ಯಾವುದು ಅಂತ ಯಾರಾದರೂ ಯೂನಿವರ್ಸಿಟಿ ಪ್ರೊಫೆಸರ್ನ ಕೇಳಿ, ನೀವು ಹಿಡಿದ 10 ಮಂದಿಯಲ್ಲಿ 5 ಮಂದಿ ಹೇಳಿ ಒಂದು ಹೊಸ ಪುಸ್ತಕದ ಹೆಸರು ಹೇಳಿದ್ರು ನಾನು ಹೆಸರು ಬದಲಾಯಿಸ್ಕೊಳ್ತೇನೆ. ಆ ಧೈರ್ಯ ನನಗಿದೆ. ಆ ಧೈರ್ಯ ಅಂದರೆ ಅವರು ಓದಲ್ಲ ಅಂತ. ಯಾಕಂದ್ರೆ ನಾವು ನೋಡಿದ್ದೀನಿ, 13 ವರ್ಷದಿಂದ ಒಂದು ಕಡೆ ಪಾಠ ಮಾಡ್ತಾ ಇದ್ದೀನಿ, ನಮ್ಮ ಕೊಲೀಗ್ಸನ್ನೆಲ್ಲ ನೋಡಿದ್ದೀನಿ. ಯಾರು ಹೇಳಬೇಡಿ, ನಾ ಕಡೆ ನಾನು ವಾಪಸ್ ಹೋಗಬೇಕಲ್ಲ. ಅಂದರೆ ಆರೋಪ ಅಂತ ಅಲ್ಲ, ಮೇಲ್ನೋಟಕ್ಕೆ ಈ ಸಿಚುವೇಶನ್ ಹೀಗಿದೆ ಅಂತ ಅವರ ವರ್ತನೆ ನೋಡಿದರೆ, ಅವರು ಸಂಶೋಧನೆಯಲ್ಲೋ ಬೋಧನೆಯಲ್ಲೋ ಅಥವಾ ಒಂದು ಉಪಯುಕ್ತ ಸಂಭಾಷಣೆಯಲ್ಲೋ ತೊಡಗಿಸಿಕೊಂಡಿದ್ದನ್ನು ಗಮನಿಸಿದರೆ, 4 ಅಧ್ಯಾಪಕರು ಒಂದು ಯೂನಿವರ್ಸಿಟಿಲಿ ಒಟ್ಟು ಸೇರಿದ್ದಾರೆ ಅಂತ ಹೇಳಿದರೆ ಅವರು ಮುಂದಿನ ಸಂಶೋಧನೆ ಬಗ್ಗೆ, ಮುಂದಿನ ಸಂಶೋಧನಾ ಪ್ರಬಂಧದ ಬಗ್ಗೆ, ತಾವು ಮುಂದೆ ಬರೀತಾ ಇರೋ ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಬೇಕಾದ್ರೆ ಅಡಗಿ ಕೂತು ಕೇಳಿ, ಅವರು ಮಾತಾಡೋದು ಅವರ ಸಂಬಳದ ಬಗ್ಗೆ, ಅವರಿಗೆ ಬರಬೇಕಾಗಿರೋ ಅರಿಯರ್ಸ್ ಬಗ್ಗೆ, ಅಥವಾ ಇನ್ನೊಬ್ಬ ಅಧ್ಯಾಪಕನನ್ನು ಹೆಂಗೆ ಹೊಂಡಕ್ಕೆ ಹಾಕಬೇಕು ಅಂತ ಯೋಚನೆ ಮಾಡೋ ಬಗ್ಗೆ ಅಲ್ಲ. ಅದು ಹೇಗೋ ಇದೆಯಲ್ಲ, ಅವರ ಟ್ರಾನ್ಸ್ಫರ್ ಅಲ್ಲ, ಇನ್ನೊಬ್ಬನನ್ನು ಟ್ರಾನ್ಸ್ಫರ್ ಮಾಡಿಸೋದು ಹೇಗೆ ಅಂತ. ಇದು ಮೇಲ್ನೋಟಕ್ಕೆ ಕಾಣುವಂಥ ಸಮಸ್ಯೆ. ಇದನ್ನೇ ನಾನು ಜನರಲೈಸ್ ಮಾಡ್ತಾ ಇಲ್ಲ, ಎಲ್ಲ ಕಡೆ ಹೀಗೆ ಇದೆ ಅಂತಲೂ ಎಲ್ಲರೂ ಹೀಗೆ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಇದು ಒಂದು ಕಪ್ಪು ಚುಕ್ಕೆ ಅಂತ. ದೊಡ್ಡ ಬಿಳಿ ಹಾಳೆಯಲ್ಲಿ ಸಣ್ಣ ಕಪ್ಪು ಚುಕ್ಕೆ ಇದ್ರೂ ಅದೇ ಎದ್ದು ಕಾಣೋದು, ಬಿಳಿ ಹಾಳೆನೇ ಮುಖ್ಯ ಆಗೋದಿಲ್ಲ. ಇದು ಸಮಸ್ಯೆ ಅಂತ. ಸಂಶೋಧನೆಯ ಗುಣಮಟ್ಟ ಅಂತ ಇದರ ಬಗ್ಗೆ ಮಾತಾಡೋದೇ ಇಲ್ಲ. ಮಾಗಡಿ ಜಿಲ್ಲೆಯ ಒಳಚರಂಡಿ ವ್ಯವಸ್ಥೆಯ ಒಂದು ಅಧ್ಯಯನ, ಬರ್ತಾ ಇರೋ ಪ್ರಬಂಧಗಳು, ಈ ಕಟ್ಟಡದ ಸುತ್ತ ಇರೋ ಸೊಳ್ಳೆ ಸಮಸ್ಯೆಯ ಬಗ್ಗೆ ಒಂದು ಅಧ್ಯಯನ, ಒಂದೇ ಮಾಡೋದು, ತುಂಬ ಮಾಡೋದಿಲ್ಲ. ಈ ಒಂದು ಅಧ್ಯಯನಗಳು, ಅರ್ಧ ಅಧ್ಯಯನಗಳು. ಇಂಡಿಯನ್ ಮೆಡಿಕಲ್ ಕೌನ್ಸಿಲು ಕಳೆದ ವರ್ಷ ಒಂದು ವಿಶೇಷವಾದ ಕೆಲಸ ಮಾಡಿತ್ತು. ಏನಂದರೆ 24 ಏರಿಯಾಗಳಲ್ಲಿ, ಮೆಡಿಕಲ್ ಏರಿಯಾದಲ್ಲಿ 24 ಏರಿಯಾದಲ್ಲಿ 1700 ಟಾಪಿಕ್ಗಳ ಪಟ್ಟಿ ಮಾಡ್ತು, ರಿಸರ್ಚ್ ಟಾಪಿಕ್ಗಳ ಪಟ್ಟಿ ಮಾಡ್ತು. ಮುಂದೆ ಇದರ ಬಗ್ಗೆ ರಿಸರ್ಚ್ ಆಗಬೇಕಾಗಿದೆ ಅಂತ ಹೇಳ್ತು. 1700 ಟಾಪಿಕ್ಸ್ ಪಟ್ಟಿ ಮಾಡಿತ್ತು, ಈವರೆಗೆ ರಿಸರ್ಚ್ ಆಗಿಲ್ಲ, ಇದರ ಬಗ್ಗೆ ಮುಂದಿನವರು ಮಾಡಬೇಕಾಗಿದೆ ಅಂತ ಹೇಳ್ತು. ಅದು ಮೆಡಿಕಲ್ ಏರಿಯಾ ಆಯಿತು. ಇನ್ನು ಉಳಿದ ನಮ್ಮ ಹ್ಯುಮ್ಯಾನಿಟೀಸ್ ಆಗಿರಬಹುದು, ಸೈನ್ಸ್ ಆಗಿರಬಹುದು, ಬೇರೆ ಟೆಕ್ನಿಕಲ್ ಎಜುಕೇಷನ್ ಆಗಿರ್ಬೋದು, ಇಂಥ ಪ್ರಯತ್ನ ಯಾಕೆ ಆಗಿಲ್ಲ? ಈಗ ಮುಂದೆ ಸಂಶೋಧನೆ ಮಾಡಬೇಕಾಗಿರೋರಿಗೆ ಈ ಏರಿಯಾ ಬಾಕಿ ಇದೆ. ಇದು ಸಾಮಾನ್ಯ ಹೇಗಾಗಿದೆ ಅಂತ ಹೇಳಿದರೆ, ಯಾವುದೋ ಒಂದು ಅಧ್ಯಯನ, ಏನು ಪಾವಗಡ ತಾಲೂಕಿನ ಆಹಾರ ಕ್ರಮದ ಒಂದು ಅಧ್ಯಯನ ಮಾಡೋದು. ಇನ್ನೊಬ್ಬ ಬರೋನು ತುರುವೇಕೆರೆ ತಾಲೂಕಿನ ಒಂದು ಅಧ್ಯಯನ, ಹೆಸರು ಚೇಂಜ್ ಮಾಡಿದರೆ PhD change ಆಯಿತು. ಮತ್ತೊಬ್ಬ ಬರೋನು ಕುಣಿಗಲ್ ತಾಲೂಕಿನ ಆಹಾರ ಪದ್ಧತಿ ಒಂದು ಅಧ್ಯಯನ. ತುಮಕೂರು ಜಿಲ್ಲೆಯಲ್ಲಿ 10 ಮಾಡ್ಬೋದು, ಯಾಕಂದರೆ 10 ತಾಲೂಕಿದೆ ನೋಡಿ, ಭಾಳ ಸುಲಭ ಇದು. ಇದೆಲ್ಲ ಆಗಬೇಕಾಗಿರೋದು ಅಂತ. ಹೊಸ ಏರಿಯಾ ಯಾವುದು ಸಂಶೋಧನೆಯಲ್ಲಿ ಸಮಾಜಕ್ಕೆ ಪ್ರಯೋಜನ ಆಗುವಂಥದ್ದು ಏನಾದರೂ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅದರಿಂದ ಏನಾದರೂ 4 ಮಂದಿಗೆ ಈ PhD ಪ್ರಬಂಧವನ್ನು ಹೊತ್ತಾಕಿ ಒಬ್ಬನನ್ನು ಸಾಯಿಸಬಹುದು, ಬದುಕಿಸುವಂಥ ಏನಾದರೂ ಕೆಲಸ ಮಾಡ್ಬೋದಾ? ಇದ್ರ ಬಗ್ಗೆ ನಾವು ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಮಾಡಿದಂಥ ಕೆಲಸ ಎಲ್ಲ ಏರಿಯಾಗಳಲ್ಲೂ ಆಗಬೇಕಾಗಿದೆ. ಇನ್ನು ಆಗಬೇಕಾಗಿರೋ ಕೆಲಸ ಏನು ಅನ್ನೋದ್ರ ಬಗ್ಗೆ ಒಂದು ಮಾರ್ಗದರ್ಶಿ ಸೂತ್ರ ಕೊಡುವಂಥ ಕೆಲಸ ಅದಾಗಬೇಕು ಅಂತ. ಇನ್ನೊಂದು ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ನಮ್ಮ ಯೂನಿವರ್ಸಿಟಿಗಳು ಮಾಡಬೇಕಾದ್ದೇನು?
ಜ್ಞಾನವನ್ನು ಕೊಡಬೇಕಾದ, ಉದ್ಯೋಗವನ್ನು ಕೊಡಬೇಕಾದ, ಇದು ಬಹಳ ದೊಡ್ಡ ಒಂದು ಚರ್ಚೆ ಬಾಕಿ ಉಳಿದಿದೆ. ಒಂದಷ್ಟು ಮಂದಿ ಹೇಳ್ತಾರೆ ಯೂನಿವರ್ಸಿಟಿ ಅನ್ನೋದು ಬಹಳ ದೊಡ್ಡ ಕಲ್ಪನೆ, ಅಲ್ಲಿ ನಾವು ದೊಡ್ಡ ದೊಡ್ಡ ಕುಂಬಳಕಾಯಿಗಳನ್ನು ಇಟ್ಟಿದ್ದೀವಿ, ಅಲ್ಲಿ ಜ್ಞಾನ ಸೃಷ್ಟಿ ಆಗಬೇಕು, ನಾವು ಜ್ಞಾನ ಸೃಷ್ಟಿ ಮಾಡಬೇಕು, ಅದನ್ನು ಲೈಬ್ರರಿಯಲ್ಲಿ ಕೂಡಿ ಹಾಕಬೇಕು. ಇದು ಒಂದು ಬಗೆಯ ವಾದ, ಜ್ಞಾನ ಸೃಷ್ಟಿ. ಇದು ಸರಿಯೇ, ಯೂನಿವರ್ಸಿಟಿ ಇರೋದು ಜ್ಞಾನದ ಸೃಷ್ಟಿಗಾಗಿ. ಒಂದು ಹೊಸ ಥರದ ಯೋಚನೆ ಅಂತ ಹೇಳಿದರೆ ಬರೀ ಯೋಜನೆ ನಿಮ್ಮ ಜ್ಞಾನ ಸೃಷ್ಟಿ ಮಾಡಿ ಅದಕ್ಕೆ ಗಟ್ಟಿ ಬೈಂಡ್ ಹಾಕಿ ಲೈಬ್ರರಿಯಲ್ಲಿ ಇಟ್ಟು ಬೀಗ ಹಾಕಿ ಯಾರಿಗೂ ಸಿಗದ ಹಾಗೆ ಮಾಡೋ ಬದಲು ಜನಗಳಿಗೆ ಉದ್ಯೋಗ ಕೊಡೋ ಕೆಲಸವನ್ನಾದರೂ ಮಾಡಿ, ಹುಡುಗರಿಗೆ ಸ್ಕಿಲ್ಲನ್ನು ಕಲಿಸಿ, ಎಂಪ್ಲಾಯಬಿಲಿಟಿಯನ್ನು ಬೆಳೆಸಿ, ನಿಮ್ಮ MAಗಳನ್ನು MScಗಳನ್ನು ಕಟ್ಟಿಕೊಂಡು ಈಚೆ ಬಂದ ಮೇಲೆ ಅವನಿಗೆ ಉದ್ಯೋಗ ಸಿಗಬೇಕಾ? ಉದ್ಯೋಗ ಸಿಗಬೇಕು ಅಂತ ಹೇಳಿದರೆ ಅವನಿಗೆ ಅಂಥದ್ದೇನಾದರೂ ಕಲಿಸೋದಕ್ಕೆ ಸಾಧ್ಯವಾ? ಹಾಗಾದರೆ ಯೂನಿವರ್ಸಿಟಿಯವರೆಲ್ಲ ಜ್ಞಾನಿಗಳಾಗಿ ಈಚೆ ಬಂದ ಮೇಲೆ ಊಟಕ್ಕೆ ಏನು ಮಾಡ್ತೀರಿ? ಅವರಿಗೆ ಉದ್ಯೋಗ ಸಿಗಬೇಡವೆ? ಹಾಗಾದರೆ ಉದ್ಯೋಗ ಸಿಗುವಂಥ ಶಿಕ್ಷಣವನ್ನು ಯೂನಿವರ್ಸಿಟಿಗಳು, ಕಾಲೇಜುಗಳು ಕೊಡಬೇಡವೆ ಅನ್ನೋ ಒಂದು ಪ್ರಶ್ನೆ. ಹಾಗಾಗಿ ಎಂಪ್ಲಾಯಬಿಲಿಟಿನ ನಾಲೆಜ್ ಅನ್ನೋ ಒಂದು ಚರ್ಚೆ ಕೂಡ ಇದೆ. ಇದನ್ನು ನೀವು ಮುಂದುವರಿಸಬೇಕು ಅಂತ. ಯಾವುದು ಬೇಕಾದ್ದು ನಮಗೆ? ನಾನು ಅದನ್ನು ಅಲ್ಲಗಳೀತಾ ಇಲ್ಲ. ಯೂನಿವರ್ಸಿಟಿಗಳು ನಾಲೆಜ್ ಕ್ರಿಯೇಟ್ ಮಾಡಬೇಕು. ನಾವು ನಾಲೆಜ್ ಸೊಸೈಟಿಯಲ್ಲಿ ಬದುಕ್ತಾ ಇದ್ದೀವಿ, ಜ್ಞಾನ ಸಮಾಜ ಇದು, ಜ್ಞಾನ ಜಗತ್ತು ಇದು, ಇದನ್ನು ಬೆಳೆಸಬೇಕು ಅಂತ. ಅದರಲ್ಲಿ ಏನೂ ತಗಾದೇ ಇಲ್ಲ. ಆದರೆ ಈ ಜ್ಞಾನವನ್ನು ಪಡ್ಕೊಂಡ ಮೇಲೆ ಅದನ್ನು ಊಟ ಮಾಡೋದಕ್ಕಾಗೋದಿಲ್ಲವಲ್ಲ. ಆ ಜ್ಞಾನವನ್ನು ಊಟಕ್ಕಾಗಿ ಬಳಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕಲಿಸಬೇಡವೆ ಹಾಗಾದರೆ? ಇದು ಇನ್ನೊಂದು ಪ್ರಶ್ನೆ ನಿಮಗಿರುವಂಥದ್ದು. ಇನ್ನೊಂದು ಖಾಸಗಿ ಯೂನಿವರ್ಸಿಟಿಗಳ ವಿಷಯ. ನಾನೀಗಾಗಲೇ ಹೇಳಿದೆ, ಸುಮಾರು 455, 500ರಷ್ಟು ಖಾಸಗಿ ಯೂನಿವರ್ಸಿಟಿಗಳಿವೆ. ನಮ್ಮ ರಾಜ್ಯದಲ್ಲೇ ಸುಮಾರು 25 ಖಾಸಗಿ ಯೂನಿವರ್ಸಿಟಿಗಳಿವೆ, ಒಂದು 14 ಡೀಮ್ ಟು ಬಿ, ಹೆಚ್ಚು ಹೆಚ್ಚು ಕಡಿಮೆ ಖಾಸಗಿ ಯೂನಿವರ್ಸಿಟಿಗಳೇ ಅವು ಕೂಡ. ಇದು ಬೇಕೇ ಬೇಡವೇ ಅನ್ನುವಂಥ ದೊಡ್ಡ ಚರ್ಚೆ ಹಿಂದೆಯಿಂದಲೂ ನಡೀತಾ ಇದೆ, ಈಗಲೂ ನಡೀತಾ ಇದೆ, ಮುಂದಕ್ಕೂ ಕೂಡ ನಡೆಯುತ್ತೆ. ಖಾಸಗಿ ಯೂನಿವರ್ಸಿಟಿಗಳು ಬೇಕೇ ಬೇಡವೇ ಅಂತ. ಖಾಸಗಿ ಯೂನಿವರ್ಸಿಟಿಗಳ ಬಗ್ಗೆ ದೊಡ್ಡ ತಕರಾರೇನೂ ಇಲ್ಲ ನಂದು, ಅಂದರೆ ವೈಯಕ್ತಿಕವಾಗಿ. ಯಾಕಂದರೆ ಅದರಿಂದ ಲಾಭವೂ ಇದೆ, ನಷ್ಟವೂ ಇದೆ. ಲಾಭದ ಬಗ್ಗೆ ನಾವು ಯೋಚನೆ ಮಾಡ್ಬೋದು. ಅಲ್ಲಿ ತುಂಬ ಫ್ಲೆಕ್ಸಿಬಿಲಿಟಿ ಇದೆ, ಅಕಾಡೆಮಿಕ್ ಫ್ಲೆಕ್ಸಿಬಿಲಿಟಿ ಇದೆ. ಅಂದರೆ ಕರಿಕ್ಯುಲಮ್ ವಿಷಯಕ್ಕಾಗಿರ್ಬೋದು, ನಮ್ಮ ಬೇರೆ ನಮ್ಮ ಯೂನಿವರ್ಸಿಟಿಗಳ ಬಗ್ಗೆ, ಕಾಲೇಜುಗಳ ಬಗ್ಗೆ ಇರುವಂಥ ಒಂದು ದೊಡ್ಡ ತಕರಾರು ಏನು ಅಂತ ಹೇಳಿದರೆ ಅವರು ಸಿಲೆಬಸನ್ನು ಅಪ್ಡೇಟ್ ಮಾಡೋದಿಲ್ಲ ಅಂತ. ಈಗಿನ ಕಾಲಕ್ಕೆ ಏನು ಬೇಕೋ ಅದನ್ನು ಕಲಿಸೋದಿಲ್ಲ. ಇನ್ನೂ ಕೂಡ ಹಳೇ ಓ ಬಿ ರಾಯನ ಕಾಲ, ಅವನು ಯಾವ ರಾಯ ಅಂತ ಯಾರಿಗೂ ಗೊತ್ತಿಲ್ಲ, ಆದರೂ ಅವನ ಕಾಲದ್ದು ಪಾಠವನ್ನು ಮಾಡ್ತಾರೆ ಅನ್ನೋದು. ಆದರೆ ಖಾಸಗಿ ಆದರೆ ಹೆಚ್ಚು ಕಮ್ಮಿ ಇದು ಬದಲಾಗ್ತಾ ಬಂದಿದೆ. ಇದನ್ನು ನಾವು ಇನ್ನೂ ಅದನ್ನೇ ಹೇಳ್ತಾ ಕೂರೋದ್ರ ಅರ್ಥ ಇಲ್ಲ. ತುಂಬ ಸಿಲೆಬಸ್ಸನ್ನು ಅಪ್ಡೇಟ್ ಮಾಡುವಂಥ, ಕರಿಕ್ಯುಲಮ್ ಚೇಂಜ್ ಮಾಡುವಂಥ, ನಮ್ಮ ನ್ಯಾಷನಲ್ ಇದು ರಾಷ್ಟ್ರೀಯ ಶಿಕ್ಷಣ ನೀತಿ ಅದೇ ಕೆಲಸವನ್ನು ಮಾಡ್ತಾ ಇದೆ. ಈಗ ಕಾಲೇಜು ಹಂತದಿಂದ ದೊಡ್ಡ ಮಟ್ಟದ ಥಾರೋ ಆಗಿ ಸಿಲೆಬಸ್ಸನ್ನು ಬದಲಾಯಿಸುವ ಕೆಲಸ ನಡೀತಾ ಇದೆ, ನಡೆದಿದೆ, ಇನ್ನೂ ಕೂಡ ನಡೆಯುತ್ತೆ. ಅದು ಸಂತೋಷದ ವಿಷಯವೇ. ಆದರೆ ಖಾಸಗಿ ಯೂನಿವರ್ಸಿಟಿಗಳು ಇದಕ್ಕಿಂತ ಹೆಚ್ಚಿನ ನಮನೀಯತೆ ಇದೆ, ಫ್ಲೆಕ್ಸಿಬಿಲಿಟಿ ಇದೆ ಸಿಲೆಬಸ್ಸನ್ನು ಅಪ್ಡೇಟ್ ಮಾಡೋದಕ್ಕೆ. ಆಮೇಲೆ ಗುಣಮಟ್ಟದ ವಿಷಯ, ಖಾಸಗಿ ಯೂನಿವರ್ಸಿಟಿಗಳಲ್ಲಿ ನೀವು ಯಾರು ಅಧ್ಯಯನ ಮಾಡಿದವರು ಮಾಡ್ತಿರೋರು ಇರ್ಬೋದು, ಮೂಲಭೂತ ಸೌಕರ್ಯದ ವಿಷಯದಲ್ಲಾಗಿರ್ಬೋದು, ಬೋಧಕರ ವಿಷಯದಲ್ಲಾಗಿರಬಹುದು, ಅಥವಾ ಅಲ್ಲಿರೋ ಒಟ್ಟಾರೆ ಸೌಕರ್ಯಗಳ ವಿಷಯದಲ್ಲಾಗಿರ್ಬೋದು, ತುಂಬ ಫಾರ್ವರ್ಡ್ ಆಗಿದ್ದಾವೆ ಖಾಸಗಿ ಯೂನಿವರ್ಸಿಟಿಗಳು. ಆಮೇಲೆ ಈ ಥರ ಎಲ್ಲ. ಆಮೇಲೆ ಬೇಕಾದಷ್ಟು ಡಿಮೆರಿಟ್ಸ್ ಕೂಡ ಇವೆ, ಇಲ್ಲ ಅಂತಲ್ಲ, ಎಲ್ಲ ಒಳ್ಳೆಯದೇ. ಅವು ನಿಗದಿಪಡಿಸುವಂಥ ಫೀಸ್ ಆಗಿರಬಹುದು. ಭಾರತದವರು ಅಥವಾ ಕರ್ನಾಟಕದವರು ಎಷ್ಟು ಮಂದಿ ಆ ಫೀಸನ್ನು ಎಫೋರ್ಡ್ ಮಾಡೋದಕ್ಕೆ ಸಾಧ್ಯ? ಅಥವಾ ಅಲ್ಲೂ ಕೂಡ ತುಂಬಿರುವಂಥ ಭ್ರಷ್ಟಾಚಾರ ಕೇವಲ ಸರ್ಕಾರದಲ್ಲಿ ಮಾತ್ರ ಇದೆ ಅಂತಲ್ಲ, ಖಾಸಗಿ ವಲಯದಲ್ಲೂ ಕೂಡ ಬೇಕಾದಷ್ಟು ಭ್ರಷ್ಟಾಚಾರ ಇದೆ. ನಾವು ಕಳೆದ ಒಂದೆರಡು ವರ್ಷಗಳಲ್ಲಿ ಸಾಕಷ್ಟು ಪ್ರಕರಣಗಳು ನೋಡಿದ್ದೀವಿ. ಪ್ರೈವೇಟ್ ಯೂನಿವರ್ಸಿಟಿಗಳು VCಗಳು ಅರೆಸ್ಟ್ ಆದ್ದನ್ನು ನೋಡಿದ್ದೀವಿ. ಅವು ಮಾಡಿರೋ ನೂರಾರು ಕೋಟಿ ಭ್ರಷ್ಟಾಚಾರ, ಅವರು ಸರ್ಕಾರದ ಹಂತದಲ್ಲಿ ಮಾಡೋ ಭ್ರಷ್ಟಾಚಾರ, ಈ ಅಫಿಲಿಯೇಷನ್ಗಾಗಿರ್ಬಹುದು ಅಥವಾ ಅಫಿಲಿಯೇಷನ್ ಕಂಟಿನ್ಯೂಷನ್ಗಾಗಿರ್ಬಹುದು ಮಾಡುವಂಥ ದೊಡ್ಡ ಮಟ್ಟದ ಲಂಚ ರುಷುವತ್ತುಗಳು, ಇದನ್ನು ನಾವು ನೋಡಿದ್ದೀವಿ. ಆಮೇಲೆ ಆಕ್ಸೆಸಿಬಿಲಿಟಿ ಆಗಲೇ ಹೇಳಿದೆ, ಎಷ್ಟು ಮಂದಿಗೆ ಅದರ ಲಭ್ಯ ಇದೆ ಈ ಶಿಕ್ಷಣ, ಪ್ರೈವೇಟ್ ಯೂನಿವರ್ಸಿಟಿಗೆ ಎಷ್ಟು ಮಂದಿ ಹೋಗೋದು ಸಾಧ್ಯ? ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ರೆಗ್ಯುಲೇಷನ್ ಏನು ಅಂತ, ಅವುಗಳ ನಿಯಂತ್ರಣ ಎಷ್ಟರ ಮಟ್ಟಿಗೆ ಸಾಧ್ಯ ಆಗ್ತಾ ಇದೆ? ಯಾಕೆಂದರೆ ಸಾಕಷ್ಟು ದುಡ್ಡಿದೆ, ಸಾಕಷ್ಟು ಫಂಡ್ ಇದೆ, ಆನೆ ಹೋದದ್ದೇ ದಾರಿ, ಅವರು ನಿಯಂತ್ರಿಸೋರು ಯಾರು ಅಂತ. ಅದಕ್ಕಿಂತಲೂ ಮುಖ್ಯವಾಗಿ ಸರ್ಕಾರಿ ಯೂನಿವರ್ಸಿಟಿಗಳ ಕತೆ ಏನು ಅಂತ. ಯೂನಿವರ್ಸಿಟಿಗಳ ಪ್ರೊಫೆಸರ್ಸ್ ಚರ್ಚೆ ಮಾಡ್ತಿದ್ದಾರೆ, ಇನ್ನು 5-10 ವರ್ಷ ಕಳೆದ್ರೆ ನಮ್ಮ ಗತಿ ಏನು ಅಂತ. ಈಗಲೇ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ, ಕಟ್ಟಡ ಕಟ್ಟೋದಕ್ಕೆ ದುಡ್ಡಿಲ್ಲ, ಕಟ್ಟಡ ಕಟ್ಟೋದಕ್ಕೆ ಜಾಗ ಇಲ್ಲ. ಈ ಪ್ರೈವೇಟ್ ಯೂನಿವರ್ಸಿಟಿಗಳು ಈ ಥರ ಬರ್ತಾ ಇದ್ದರೆ ನಮ್ಮ ಕತೆ ಏನು ಅಂತ ಸರ್ಕಾರಿ ಯೂನಿವರ್ಸಿಟಿಗಳು ಯೋಚನೆ ಮಾಡ್ತಾ ಇದ್ದಾವೆ. ಅವರು ಎಚ್ಚೆತ್ತುಕೊಳ್ಳದೆ ಹೋದರೆ ಗುಣಮಟ್ಟದ ವಿಷಯದಲ್ಲಿ, ಬೋಧನೆಯ ವಿಷಯದಲ್ಲಿ, ಸಂಶೋಧನೆ ವಿಷಯದಲ್ಲಿ, ಫಂಡ್ ಜನರೇಷನ್ ವಿಷಯದಲ್ಲಿ ಹೇಗೆ ದುಡ್ಡು ತರಬಹುದು? ನಮಗಿರೋ ಏಕೈಕ ಒಂದು ಆಶಾವಾದ ಅಂತ ಹೇಳಿದರೆ PPP model. ಅದನ್ನು ನೀವು ಎಷ್ಟು ಮಟ್ಟಿಗೆ ಒಪ್ತಿರೋ ಗೊತ್ತಿಲ್ಲ. ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪು ಈ ಕ್ಷೇತ್ರಕ್ಕೂ ಬರದೇ ಹೋದ ಇದನ್ನು ಹೇಗೆ ತಪ್ಪಿಸು, ಬೇರೆ ಏನು ದಾರಿ ಇದೆ? ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ, ವಿದ್ಯಾರ್ಥಿಗಳಿಂದ ಶುಲ್ಕ ಸಂಗ್ರಹಿಸೋ ಹಾಗಿಲ್ಲ, ಫುಲ್ ಭಾಗ್ಯ. ಉಚಿತ ಶಿಕ್ಷಣ, ಉನ್ನತ ಶಿಕ್ಷಣ ಉಚಿತ, ಪ್ರಾಥಮಿಕ ಶಿಕ್ಷಣ ಉಚಿತ, ಇದರ ಬಗ್ಗೆ ನನ್ನ ತಗದೇನೂ ಇಲ್ಲ, ಉಚಿತ ಕೊಡಬಾರದಂತೇನೂ ಇಲ್ಲ. ಆಯಿತು, ಉಚಿತ ಕೊಡೋಣ, ಎಲ್ಲಿಂದ ಕೊಡೋದು? ಅದಕ್ಕೆ ಆಲ್ಟರ್ನೇಟಿವ್ ಏನು ಹಾಗಾದರೆ? ಈಗ ಉನ್ನತ ಶಿಕ್ಷಣವನ್ನು ಉಚಿತವಾಗಿ ಕೊಡೋಣ, ಅವರು ಕೊಡಬೇಕಾಗಿದ್ದ ಶುಲ್ಕದ ಪರ್ಯಾಯ ಏನು ಹಾಗಾದರೆ? ಯಾರು ಕೊಡ್ತಾರೆ ದುಡ್ಡನ್ನು? ಮತ್ತು ಇವರು ಬದುಕೋದು ಹೇಗೆ, ಇವರು ಉಸಿರಾಡೋದು ಹೇಗೆ? ಇದಕ್ಕಿರೋ ಪರ್ಯಾಯ ಹಾಗಾದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ಸಮಂಜಸ, ಸರಿಯೇ ತಪ್ಪಿದೆ, ಸಾಧ್ಯನಾ, ಫೀಸಿಬಲ್ಲ? ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಮುಂದಿನ ಸಮಯದಲ್ಲಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.